ನಾವು ಈ ಶ್ರಮೆಯಲ್ಲಿದ್ದಾಗ ನಾವು ಎಲ್ಲಿ ನಮ್ಮ ಸಹಾಯವನ್ನು ಹುಡುಕಿಕೊಳ್ಳಬಹುದು?
ಇವಾಗ ಇದೊಂದು ಪ್ರಾಯೋಗಿಕವಾದಂಥ ಪ್ರಶ್ನೆ ಆಯಿತಾ.
ಹ್ಮ್ ಹ್ಮ್
ನಾವು ಶ್ರಮೆಯನ್ನು ತಾಳುವಾಗ ಕಾಣದೇ ಇರುವಂಥ ದೇವರ ಬಳಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ, ಆದರೆ ಅಲ್ಲಿಂದ ನಮಗೆ ಉತ್ತರ ಸಿಗತ್ತಾ ಇಲ್ವಾ ಅಂತ ನಮಗೆ ಗೊತ್ತಾಗತ್ತೋ ಗೊತ್ತಾಗಲ್ವೋ.
ಹ್ಮ್ ಹ್ಮ್
ಯಾಕಂದರೆ ಅನೇಕ ಬಾರಿ ದೇವರ ಪರಿಚಯ ಇಲ್ಲದೆ ಹೋದಾಗ ನಮಗೆ ದೇವರು ಏನು ಮಾಡ್ತಾ ಇದ್ದಾನೆ ಅಂತ ನಮಗೆ ಗೊತ್ತಾಗೋದಿಲ್ಲ.
ಹೌದು.
ಅಲ್ಲಿಗೆ ನಾವು ನಮ್ಮ ನಂಬಿಕೆಯನ್ನು ಬಿಟ್ಬಿಡ್ತೇವೆ, ದೇವರು ಇದಾನ ಅನ್ನುವಂಥ ಪ್ರಶ್ನೆಗಳನ್ನು ಹಾಕ್ಬಿಡ್ತೇವೆ. ಆದರೆ ಇಲ್ಲಿ ಗಮನಿಸಬೇಕಾಗಿರುವಂಥ ಪ್ರಶ್ನೆ ಏನಂದರೆ, ಈ ಪ್ರಶ್ನೆಗೆ ಉತ್ತರ ನಾವು ಮೊದಲನೆಯದಾಗಿ ನಮ್ಮ ಸುತ್ತಮುತ್ತಲಿರುವಂಥ ಸ್ನೇಹಿತರ ಮೊರೆ ಹೋಗ್ತೇವೆ ಅಲ್ವಾ?
ಹ್ಮ್ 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 ಹ್ಮ್
ಏನೇ ಕಷ್ಟ, ನೋವು, ಸಂಕಟ, ಶ್ರಮೆ ಬಂದಾಗ್ಯೂ ನಾವೇನು ಮಾಡ್ತೇವೆ, ಮೊದಲು ನಮ್ಮ ಸುತ್ತಮುತ್ತಲಿರುವಂಥ ಸ್ನೇಹಿತರ ಮೊರೆ ಹೋಗ್ತೇವೆ, ನಮ್ಮ ಸುತ್ತಮುತ್ತಲಿರುವಂಥ ಕುಟುಂಬಸ್ಥರ ಮೊರೆ ಹೋಗ್ತೇವೆ.
ಹ್ಮ್ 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 ಹ್ಮ್
ಅವರೇನಾದರೂ ನಮಗೆ ಪರಿಹಾರ ಕೊಡಲಿಕ್ಕೆ ಸಾಧ್ಯವಾ?
ಸಾಧ್ಯವಾ? ಹ್ಮ್
ಇದೆಲ್ಲವೂ ಆಗದೆ ಹೋದರೆ ಕೆಲವೊಂದು ಪ್ರೊಫೆಷ್ನಲ್ ಆರ್ಗನೈಸೇಷನ್ಸ್ಗಳಿರ್ತದೆ, ಆ ಪ್ರೊಫೆಷ್ನಲ್ ಆರ್ಗನೈಸೇಷನ್ಸ್ಗಳನ್ನು ಮೊರೆ ಹೋಗ್ತೇವೆ. ಯಾಕಂದರೆ ನಮ್ಮ ಬಳಿಯಲ್ಲಿ ಅಷ್ಟು ಹಣಕಾಸಿನ ವ್ಯವಸ್ಥೆ ಇಲ್ಲದೆ ಹೋದಾಗ, ನಾನು ಹೇಳ್ತಿರುವಂಥದ್ದು ಕೇವಲ ಒಬ್ಬರು ನರಳಾಡುತ್ತಿರುವಂಥದ್ದಲ್ಲ, ಒಂದು ಗುಂಪಿನ ಜನರು ನರಳಾಡ್ತಾ ಇದ್ದಾರೆ, ಅವರಿಗೆ ಸಂಕಟವಿದೆ, ಅವರು ಈ ಪ್ರೊಫೆಷ್ನಲ್ ಆರ್ಗನೈಸೇಷನ್ಗಳ ಮೊರೆ ಹೋಗ್ತಾರೆ.
ಹ್ಮ್ ಹ್ಮ್ ಅರ್ಥ ಆಯ್ತು, ಅರ್ಥ ಆಯ್ತು.
ಅವರು ಏನಾದರೂ ಈ ನಮ್ಮ ಗುಂಪಿನ ಜನರಿಗೆ ಅಥವಾ ಒಂದು ಸಮುದಾಯಕ್ಕೆ ಸಹಾಯ ಮಾಡಬಲ್ಲರಾ ಅನ್ನುವಂಥದ್ದನ್ನು ಅವರು ಮಾಡ್ತಾರೆ.
ಹ್ಮ್ ಹ್ಮ್
ಮೂರನೇದಾಗಿ, ಈ ಮೆಡಿಕಲ್ ಸಿಚುವೇಶನ್ಸ್ಗಳಲ್ಲಿ ನನ್ನ ಆರೋಗ್ಯ ಹದಗೆಟ್ಟು ಹೋಗಿದೆ, ಆ ಸಮಯದಲ್ಲಿ ನಾವೇನು ಮಾಡ್ತೇವೆ, ಡಾಕ್ಟರ್ಗಳ, ಕ್ಲಿನಿಕ್ಗಳ, ಹಾಸ್ಪಿಟ್ಲ್ಗಳ ಮೊರೆ ಹೋಗ್ತೇವೆ.
ಹ್ಮ್ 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 ಹ್ಮ್
ಅವರು ನಮಗೆ ಯಾವುದಾದ್ರೂ ಸಲಹೆಗಳನ್ನು ಕೊಡುವಂಥವರು ಆಗಿರ್ತಾರೆ. ಹಾಗೂ ನಾಲ್ಕನೆಯದಾಗಿ, ನಾವು ಯೇಸುಸ್ವಾಮಿಯ ಅನುಯಾಯಿಗಳಾಗಿದ್ದರೆ ದೇವರ ವಾಕ್ಯದ ಮೂಲಕ ನಾವು ಹೇಗೆ ಆ ಒಂದು ಸಂಕಟದಿಂದ ಹೊರಬರಬೇಕೆಂಬುದಾಗಿ ವಾಕ್ಯದ ಮೂಲಕ ನಮ್ಮನ್ನು ಎಚ್ಚರಿಸುವಂತಹ ದೇವ ಸೇವಕರುಗಳು ಇರ್ತಾರೆ, ಅಂಥವರ ಮೊರೆ ಸಹ ನಾವು ಹೋಗಬಹುದು.
ಹ್ಮ್ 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 ಹೋಗಬಹುದು. ಎಲ್ಲರೂ ಸಹಾಯ ಕೊಡ್ತಾರೆ ಅಂತ ನಾನು ನಂಬ್ತೇನೆ, ಆದರೆ ಈ ಸಹಾಯ ಶಾಶ್ವತವಾದದ್ದ?
ನೋಡಿ, ನಾವು ನಮ್ಮ ಒಂದು ಆಯ್ಕೆಗಳ ಮೂಲಕ ಈ ಒಂದು ನರಳಾಟದಲ್ಲಿ ಒಳಗಾಗಿರ್ತೇವಲ್ವ. ಈ ಸುತ್ತಮುತ್ತಲಿರುವಂಥ ನಾವು ಹೊಂದಿಕೊಳ್ಳುವಂಥ ಸಮಸ್ಯೆಗಳಿಗೆ ಪರಿಹಾರ ಅನೇಕ ಬಾರಿ ಅದು ತಾತ್ಕಾಲಿಕವಾಗಿರ್ತದೆ, ಅದು ಶಾಶ್ವತವಲ್ಲ. ಕಾರಣ, ನಮಗೆ ಪುನಃ ಆ ಸಂಕಟ ತಿರುಗಿ ಬರುವಂಥದ್ದನ್ನು, ಆ ಕಷ್ಟ ತಿರುಗಿ ಬರುವಂಥದ್ದನ್ನು ನಾವು ಕಾಣ್ತೇವೆ. ನಮಗೆ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಏನು, ಶಾಶ್ವತವಾದಂಥ ಪರಿಹಾರ ಏನು ಎಂಬುದಾಗಿ ತಿಳ್ಕೊಳ್ಳಬೇಕಾದ್ರೆ ಅದು ದೇವರು ಮಾತ್ರವೇ ಆಗಿರುತ್ತಾನೆ. ದೇವರು ಮಾತ್ರವೇ ನಮ್ಮನ್ನು ಸಕಲ ಕಷ್ಟಗಳಿಂದ ಬಿಡಿಸಲು ಸಾಧ್ಯ. ನಾನು ಈ ವಾಕ್ಯವನ್ನು ಯಾವಾಗಲೂ ಬಳಸ್ತಾ ಇರ್ತೇನೆ. ನಾನು ಲೋಕವನ್ನು ಜಯಿಸಿದ್ದೇನೆ, ನನ್ನನ್ನು ನಂಬಿ, ನನ್ನನ್ನು ನಂಬಿ ನಾನು ಲೋಕವನ್ನು ಜಯಿಸಿದ್ದೇನೆ ಎಂಬುದಾಗಿ ಸ್ವಾಮಿ ಹೇಳುವಂಥದ್ದನ್ನು ನಾವು ಕೇಳ್ತೇವೆ. ಅಲ್ಲಿಗೆ ದೇವರು ಈ ಲೋಕವನ್ನು ಜಯಿಸಿದ ನಂತರ ಆತನ ಶ್ರಮೆಯನ್ನು ಅನುಭವಿಸ್ತಾನಲ್ವ, ಆ ಶ್ರಮೆಯನ್ನು ತಾಳಿದ ನಂತರ ನಾವು ಸ್ವಾಮಿಯನ್ನು ನೋಡ್ತಾ ಇದ್ದೇವೆ. ಆತನು ಸುಮ್ಮನೆ ಯಾವುದೇ ಶ್ರಮೆಯನ್ನು ತಾಳದೆ ನಿಮಗೆ ಶ್ರಮೆ ಇದೆಯಾ, ನಾನು ನೋಡ್ಕೊಳ್ತೇನೆ ಅಂತ ಹೇಳ್ತಾ ಇಲ್ಲ. ಶ್ರಮೆಯನ್ನು ತಾಳಿದ ನಂತರ ಆತನು ಹೇಳ್ತಿರುವಂಥ ವಾಕ್ಯ, ನಾನು ಲೋಕವನ್ನು ಜಯಿಸಿದ್ದೇನೆ. ಅಲ್ಲಿಗೆ ಅಂತಹ ದೇವರ, ಶ್ರಮೆಯನ್ನು ತಾಳಿದಂಥ ದೇವರೇ, ತನ್ನ ಮೈ ಮೇಲೆ ಅನೇಕ ಗಾಯಗಳನ್ನು ಹೊತ್ತುಕೊಂಡಂಥ ದೇವರೇ ಹೇಳ್ತಾ ಇದ್ದಾನೆ, ನಾನು ನಿಮ್ಮ ಜೊತೆಗೆ ಇರ್ತೇನೆ. ಅದು ನಮಗೆ ಶಾಶ್ವತವಾದಂಥ ಪರಿಹಾರ. ಆತನ ಮೂಲಕ ಮಾತ್ರವೇ ನಮಗೆ ಶಾಶ್ವತವಾದಂಥ ಪರಿಹಾರ ದೊರಕಲಿಕ್ಕೆ ಸಾಧ್ಯ.